ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ನಕಾರಾತ್ಮಕ ಆತ್ಮ ಇದ್ದಾಗಿಯೂ ಸ್ವಂತ ಜೀವಾತ್ಮ ಎಂಬತಕ್ಕಂಥದ್ದು ಮನುಷ್ಯನ ದೇಹದ ಮೇಲೆ ಹೇಗೆ ಒಂದು ನಿಯಂತ್ರಣವನ್ನು ಹೊಂದಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈ ಒಂದು ವಿಷಯವನ್ನು ತಿಳಿಬೇಕಂದ್ರೆ ಕೆಲ ಉದಾಹರಣೆಗಳ ಸಹಿತ ಈ ಒಂದು ವಿಷಯಗಳನ್ನು ಸೂಕ್ತ ಅನ್ಕೋತೀನಿ ತಿಳಿತಕ್ಕಂಥದ್ದು. ಯಾವಾಗ ಉದಾಹರಣೆಗಳ ಸಹಿತ ನಾವು ತಿಳ್ಕೊತೀವಿ ಅಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಸಹಜವಾಗಿ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ನಿಖರವಾದಂತಹ ನಮಗೆ ಸಾಕ್ಷ್ಯ ಎಂಬತಕ್ಕಂಥದ್ದೇನಿದೆ ಅದು ಲಭ್ಯ ಆಗ್ತಾ ಹೋಗುತ್ತೆ. ಈಗ ಇದರಲ್ಲಿ ದೇಹದಾದ್ಯಂತ ಈ ದೇಹದ ಸ್ಥಿತಿಗತಿಯನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ವಿಶೇಷವಾಗಿ ದೇಹದ ಕಾರ್ಯಾವಳಿಗಳು ಬಲು ಮುಖ್ಯವಾಗುತ್ತೆ. ಈ ಕಾರ್ಯಗಳ ಅನುಸಾರ ಯಾವ ರೀತಿಯಾದಂಥ ಕಾರ್ಯ ದೇಹದಲ್ಲಿ ನಡೀತಾ ಇದೆ ಅಥವಾ ನಡೀತಾ ಇಲ್ಲ ಎಂಬತಕ್ಕಂಥದ್ದಕ್ಕೆ ನಮಗೆ ಒಂದು ಖಚಿತ ಮಾಹಿತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ವಿಶೇಷವಾಗಿ ಒಂದು ಸಂದರ್ಭಗಳನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ಆ ಸಂದರ್ಭಗಳಲ್ಲಿ ದೇಹದಲ್ಲಿನ ಕಾರ್ಯಾವಳಿಗಳು ಯಥಾಪ್ರಕಾರವಾಗಿ ನಡೆಯದೆ ಸಂದಿಗ್ಧ ಸಂದರ್ಭಗಳು ಉಂಟಾಗ್ತಾ ಇರ್ತವೆ. ಆ ಸಂದಿಗ್ಧ ಸಂದರ್ಭಗಳನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ಉದಾಹರಣೆಗೆ ಯಾವುದೋ ಒಂದು ಪೂಜಾ ಕೈಂಕರ್ಯಗಳನ್ನು ನೀವು ಮಾಡ್ತಾ ಇದ್ದೀರಾ ಅಂತ ತಗೊಳ್ಳೋಣ. ಯಾವಾಗ ಪೂಜಾ ಕೈಂಕರ್ಯಗಳನ್ನು ನೀವು ಮಾಡ್ತಾ ಇರ್ತೀರಾ ಅಂತಹ ಸಂದರ್ಭದಲ್ಲಿ ನಿಮಗೆ ಶರೀರದಲ್ಲಿ ಸಮಸ್ಯೆಗಳಾಗ್ತಾ ಇರುತ್ತೆ, ಬಾಧೆಗಳಾಗ್ತಾ ಇರುತ್ತೆ, ಹಾಗೆ ನೋವುಗಳು ಕೂಡ ಆಗ್ತಾ ಇರುತ್ತೆ. ಆದರೆ ನೀವೇನೋ ಒಂದು ಸಂಕಲ್ಪವನ್ನು ತೆಗೆದುಕೊಂಡಿರ್ಬೋದು, ಜೊತೆಗೆ ಮಂತ್ರಗಳನ್ನು ಹೇಳ್ತಕ್ಕಂಥ ಸಂಕಲ್ಪ ಇಲ್ಲದೆ ಪ್ರಯತ್ನವನ್ನು ಕೂಡ ನೀವು ಮಾಡ್ತಾ ಇರ್ಬೋದು. ಆ ಪ್ರಯತ್ನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಮಂತ್ರ ಜಪ ತಪ ಅಂತ ನೀವು ಮಾಡ್ತಾ ಇರ್ತೀರಾ, ಆಗ ಮಂತ್ರಗಳನ್ನು ಹೇಳಲಿಕ್ಕೆ ಅಡಚಣೆಗಳು ಎಂಬತಕ್ಕಂಥದ್ದು ಉಂಟಾಗತ್ತೆ. ಯಾವಾಗ ಈ ಅಡಚಣೆಗಳು ಎಂಬತಕ್ಕಂಥದ್ದು ಉಂಟಾಗುತ್ತೆ ಅಂತ ಸಂದರ್ಭದಲ್ಲಿ ಆ ಅಡಚಣೆಗಳಿಗೆ ಸೋಲದೆ, ಆ ಅಡಚಣೆಗಳಿಗೆ ಯಾವುದೇ ರೀತಿಯಾದಂತಹ ಮಾನ್ಯತೆಯನ್ನ ಕೊಡದೆ ಯಥಾಪ್ರಕಾರವಾಗಿ ಮಂತ್ರ ಇತ್ಯಾದಿಗಳ ಪಠಣೆಯನ್ನ ನೀವೇನ್ ಮಾಡ್ತಾ ಹೋಗ್ತೀರಾ ಅಂಥ ಸಂದರ್ಭದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಪಠಗಳನ್ನ ಅಂದ್ರೆ ಮಂತ್ರ ಪಠಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಠಣೆಯನ್ನ ಮಾಡ್ತಕ್ಕಂಥ ವಾಕ್ಯಾವಳಿಗಳಲ್ಲಿ ವ್ಯತ್ಯಾಸವಾಗ್ಬೋದು.
ಈ ರೀತಿಯಾಗಿ ವ್ಯತ್ಯಾಸವಾದಂತಹ ಸಂದರ್ಭದಲ್ಲೂ ನಿಮ್ಮ ಮಂತ್ರ ಜಪತಪ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ವಿಶೇಷವಾಗಿ ಮಂತ್ರಗಳ ಪಠನೆ, ಸಂಕಲ್ಪಗಳ ಮೂಲಕ ತಮ್ಮ ಇಚ್ಛೆಗಳನ್ನು ನೆರವೇರಿಸಿಕೊಳ್ಳಲಾಗಿರ್ಬೋದು ಅಥವಾ ಯಶಸ್ಸನ್ನು ಪಡೆಯಲಾಗಿರ್ಬೋದು, ಸಮಸ್ಯೆಗಳಿಗೆ ನಿವಾರಣೆಗಾಗಿರ್ಬೋದು ಇತ್ಯಾದಿ ಯಾವುದೇ ಒಂದು ಸದುದ್ದೇಶದಿಂದ ನೀವು ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ತೊಡಕುಗಳು ಕೂಡ ಉಂಟಾಗ್ತವೆ, ಹಾಗೆಯೇ ಸಮಸ್ಯೆ ಕೂಡ ಆಗುತ್ತೆ, ಜೊತೆಗೆ ನಿಮ್ಮ ದೇಹದಲ್ಲೂ ಕೂಡ ಬಾಧೆ ಆಗುತ್ತೆ. ಆದರೆ ನೀವು ಯಾವುದೇ ಕಾರಣಕ್ಕೂ ಆ ಒಂದು ಮಂತ್ರ ಪಠನೆ ಎಂಬತಕ್ಕಂಥದ್ದನ್ನು ನಿಲ್ಲಿಸೋದಿಲ್ಲ. ಬದಲಿಗೆ ತಪ್ಪೋ ಸರಿಯೋ ಆ ಒಂದು ಪ್ರಯತ್ನವನ್ನ ನಿರಂತರವಾಗಿ ನೀವು ಮಾಡ್ತಾ ಹೋಗ್ತೀರಾ. ಆ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಆ ಒಂದು ಸಮಸ್ಯೆಗಳನ್ನ ಲೆಕ್ಕಿಸದೆ ಯಾವಾಗ ನೀವು ಮಂತ್ರಪಠನೆಯನ್ನ ಪೂರ್ಣಗೊಳಿಸ್ತೀರಾ ಆ ಸಂದರ್ಭವನ್ನ ಗಮನಿಸಿ. ನಿಮ್ಮ ಪಠನೆಗೆ ತೊಡಕಾದಂತಹ ಸಂದರ್ಭದಲ್ಲೂ ಕೂಡ ಆ ಮಂತ್ರಗಳು ಪೂರ್ಣವಾಗ್ತಾವೆ. ಆ ಸಂದರ್ಭದಲ್ಲಿ ಮೈ ಕಡ್ತಾ ಬರ್ತಕ್ಕಂಥದ್ದಾಗಿರ್ಬೋದು, ತಲೆ ತೂಗ್ತಕ್ಕಂಥದ್ದಾಗಿರ್ಬೋದು, ನಿದ್ದೆ ಬಂದಂತೆ ಆಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಿಮ್ಗೆ ಯಾವುದೇ ರೀತಿಯಾದಂತಹ ಸೊಂಟ ನೋವು ಬರ್ಬೋದು, ಕಾಲು ಜವ್ವಿಡಿತಕ್ಕಂಥದ್ದಾಗಿರ್ಬೋದು, ಅಳು ಬರ್ಬೋದು, ದುಃಖ ಬರ್ಬೋದು, ಕೋಪ ಬರ್ಬೋದು, ಅಥವಾ ಇನ್ನಿತರ ಕ್ರಿಯಾವಳಿಗಳು ಕೂಡ ನಡಿಬೋದು. ಈ ರೀತಿ ಯಾವುದೇ ರೀತಿಯಾದಂಥ ಕ್ರಿಯಾವಳಿಗಳು ಜರುಗಿದಂತಹ ಪಕ್ಷದಲ್ಲೂ ತಾವು ಅಂತಹ ವಿಷಯಗಳನ್ನ ಗಮನಿಸುತ್ತಾ ಇದ್ದಂತಹ ಪಕ್ಷದಲ್ಲೂ, ಆ ನೋವುಗಳನ್ನ ನಿವಾರಣೆಯನ್ನ ಮಾಡ್ಕೋತಾ ಇದ್ದಂತಹ ಪಕ್ಷದಲ್ಲೂ, ಯಾವ ರೀತಿಯಾಗಿ ಉಸಿರಾಟವನ್ನ ನಿಯಂತ್ರಿಸುವ ಮೂಲಕ ಅಥವಾ ಕೈಗಳಲ್ಲಿ ಮೈ ಇತ್ಯಾದಿಗಳೆಲ್ಲವನ್ನು ಕೂಡ ಏನೋ ಒಂದು ಮುಟ್ಕೊಳ್ಳೋದು, ಏನೋ ಒಂದು ಕಡ್ತಾ ಬಂದ್ರೆ ಅದನ್ನು ಕೆರ್ಕೊಳ್ಳೋದು, ಈ ರೀತಿಯಾಗಿ ಕಾರ್ಯವನ್ನ ನೀವು ಮಾಡ್ತಾ ನಿಮ್ಮ ಮಂತ್ರ ಜಪತಪಗಳನ್ನ ನೀವು ಯಾವಾಗ ಪೂರ್ಣಗೊಳಿಸ್ತೀರಾ ಅಂತ ಸಂದರ್ಭವನ್ನ ನೀವು ವಿಶೇಷವಾಗಿ ಗಮನಿಸಬೇಕು. ವಿಶೇಷವಾಗಿ ಗಮನಿಸಿದಂತಹ ಸಂದರ್ಭದಲ್ಲಿ ಸರಿಯೋ ತಪ್ಪೋ, ನೀವು ಹೇಗೆ ಹೇಳಿದ್ರೋ ಎಂತ ಹೇಳಿದ್ರೋ ಆ ಮಂತ್ರಗಳಂತೂ ಪೂರ್ಣಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ಯಾವಾಗ ಮಂತ್ರಗಳು ಪೂರ್ಣಗೊಳ್ಳುತ್ತೆ ಆ ಸಂದರ್ಭವನ್ನ ನೀವು ವಿಶೇಷವಾಗಿ ನಿಮ್ಮನ್ನ ನೀವು ಕಾಣುವುದಕ್ಕೆ ಉದಾಹರಣೆಯ ಸಹಿತವಾಗಿ, ಸಾಕ್ಷಿ ಸಹಿತವಾಗಿ ಪುನಃ ಇನ್ನೊಂದು ದಿನ ಆ ರೀತಿಯಾಗಿ ಮಂತ್ರ ಜಪತಪಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಯಾವಾಗ ಆ ರೀತಿಯಾಗಿ ಗಮನಿಸ್ತೀರಾ ಅಂತ ತೊಡಕುಗಳಲ್ಲೂ ಕೂಡ ಮಂತ್ರ ಜಪತಪಗಳು ಏನು ನಿಮ್ಮ ಬಾಯಿಯಿಂದ ಪಠನೆ ಆಗ್ತಾ ಇರ್ತಾವೆ ನಿರಂತರ. ಆ ಸಂದರ್ಭದಲ್ಲಿ ಗಮನಿಸಿ, ನಿಮ್ಮ ಜೀವಾತ್ಮವನ್ನು ನೀವು ಪತ್ತೆ ಮಾಡಲಿಕ್ಕೆ, ನಿಮ್ಮ ಜೀವಾತ್ಮವನ್ನು ಕಾರ್ಯವನ್ನು ಮಾಡ್ತಿರ್ತಕ್ಕಂಥದ್ದನ್ನು ಗಮನಿಸಲಿಕ್ಕೆ, ಅಥವಾ ನಿಮ್ಮನ್ನು ನೀವು ಕಂಡುಕೊಳ್ಳಲಿಕ್ಕೆ, ನಿಮ್ಮನ್ನು ನೀವು ಪತ್ತೆ ಮಾಡಲಿಕ್ಕೆ, ನಿಮ್ಮ ಜೀವಾತ್ಮದ ಬಲ ಮತ್ತು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಎಷ್ಟರ ಮಟ್ಟಿಗಿದೆ ಎಂಬುದನ್ನು ತಿಳಿಲಿಕ್ಕೆ ನಿಮಗೆ ಸಹಕಾರಿಯಾಗತ್ತೆ. ಈ ರೀತಿಯಾಗಿ ಒಂದು ದಿನ ಆಗಿರ್ಬೋದು, 2 ದಿನ ಆಗಿರ್ಬೋದು, 3 ದಿನ ಆಗಿರ್ಬೋದು, ಅಥವಾ ಹಲವು ದಿನಗಳು ಆಗಿರ್ಬೋದು, ನಿಮ್ಮ ನಿತ್ಯ ನಿರಂತರ ಪ್ರಯತ್ನ ಎಂಬತಕ್ಕಂಥದ್ದು ನಡೀತಾ ಇದ್ರೆ ಯಾವಾಗ ನಿತ್ಯ ನಿರಂತರ ಪ್ರಯತ್ನ ಎಂಬತಕ್ಕಂಥದ್ದು ನಡೀತಾ ಇರುತ್ತೆ, ಆ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಅವಶ್ಯವಾಗಿ ನಿಮ್ಮ ದೇಹದಲ್ಲಿನ ಜೀವಾತ್ಮದ ಶಕ್ತಿ ಮತ್ತು ಬಲವನ್ನು ಎಷ್ಟು ಪ್ರಮಾಣದಲ್ಲಿದೆ, 100ಕ್ಕೆ ಎಷ್ಟು ಪ್ರತಿಶತ ನನ್ನ ದೇಹ ಆರೋಗ್ಯಪೂರ್ಣವಾಗಿದೆ, ನನ್ನ ಜೀವಾತ್ಮ ನನ್ನ ದೇಹದಾದ್ಯಂತ ಕಾರ್ಯವನ್ನು ಮಾಡ್ತಾ ಇದೆ, ನನ್ನ ದೇಹದ ಮೇಲಿನ ಎಷ್ಟರ ಮಟ್ಟಿಗೆ ನಿಯಂತ್ರಣವನ್ನು ನನ್ನ ಜೀವಾತ್ಮವೇ ಹೊಂದಿದೆ, ನಾನು ಎಷ್ಟು ಸಕ್ಷಮವಿದ್ದೇನೆ, ಸುರಕ್ಷಿತವಿದ್ದೇನೆ, ಜಾಗೃತವಿದ್ದೇನೆ, ಮತ್ತು ನನಗೆ ಎಷ್ಟರ ಮಟ್ಟಿಗೆ ದೈವಿಕ ಬಲ ಇದೆ ಇತ್ಯಾದಿ ಅಂಶಗಳನ್ನು ನೀವು ಮನಗಾಣ್ಬೋದು. ನಿಮ್ಮ ಒಂದು ಪರೀಕ್ಷೆಯನ್ನು ನೀವು ಮಾಡಿಕೊಳ್ಳುವ ಮುಖೇನ ಅಥವಾ ನಿಮ್ಮ ಪರೀಕ್ಷೆಗಳನ್ನು ನೀವು ನಡೆಸುವ ಮುಖೇನ ತಮ್ಮ ಬಗ್ಗೆ ತಾವು ಸಾಕ್ಷಿ ಸಹಿತ ಜೀವಾತ್ಮದ ಕಾರ್ಯಾವಳಿಗಳು ಎಂಬತಕ್ಕಂಥದ್ದೇನಿದೆ, ಆ ಜೀವಾತ್ಮದ ಕಾರ್ಯಾವಳಿಯನ್ನು ನೀವು ಸಹಜವಾಗಿ ನಿಮ್ಮ ಶಕ್ತಿ ಎಷ್ಟಿದೆ ಅದನ್ನು ಕೂಡ ನೀವು ಪತ್ತೆ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಒಂದು ಪೌಡ್ರನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂತಹ ಆಯಿಲ್ ಆಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತು ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮಗೆ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ತಲುಪುತ್ತೆ. ಅದೇ ರೀತಿಯಾಗಿ ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.